ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಹುಕ್ಕೇರಿ ತಾಲೂಕಿನ ಯಾದಗೂಡ್ ಕೃಷಿ ಪತ್ತಿನ ಸಹಕಾರಿ ಸಂಘದ ಇವತ್ತಿನ ಕೋರಂ ಸಭೆಯು ಹುಕ್ಕೇರಿ ತಾಲೂಕಿನಲ್ಲಿಯೇ ವಿಚಿತ್ರಮಯವಾದಂಥ ವಾತಾವರಣವನ್ನು ಸೃಷ್ಟಿಸಿ ಬಿಗಿ ಪೊಲೀಸ್ ಬಂದೋಬಸ್ತದೊಂದಿಗೆ ಶಾಂತಿಯುತವಾಗಿ ಕೋರಂ ಸಭೆ ನಡೆದು ಹೋಗಿದೆ. ಕತ್ತಿಯವರಿಗೆ ಸಪೋರ್ಟ್ ಮಾಡುವ ನಮ್ಮವರಾದ ನಾಲ್ಕು ನಿರ್ದೇಶಕರನ್ನು ಕಿಡ್ನ್ಯಾಪ್ ಮಾಡಿ ಇಲ್ಲಿಯವರೆಗೆ ಅವರನ್ನು ತಮ್ಮ ವಶದಲ್ಲಿಟ್ಟುಕೊಂಡು ನಮಗೆ ಮೋಸ ಮಾಡಿದ್ದಾರೆ, ಗ್ರಾಮಕ್ಕೆ ಮೋಸ ಆಗಿದೆ ಅಂತಕ್ಕಂಥ ವಿಚಾರವನ್ನು ಶಿವಗೌಡ ಪಾಟೀಲ್ ಅವರು ಮಾಧ್ಯಮಗಳ ಮುಂದೆ ಮಾತನಾಡಿದರು. ಆದರೆ ಅದೇ ಕಾರಣಕ್ಕೆ ಜಾರಕಿಹೊಳದ ಬ ಜಾರಕಿಹೊಳಿಯವರ ಬಣದವರು ಹೇಳಿಕೆಯನ್ನು ಮಾಧ್ಯಮಗಳ ಮುಂದೆ ಹೇಳಿದರು. ಇಲ್ಲ, ಅವರು ಸ್ವ ಇಚ್ಛೆಯಿಂದ ನಮ್ಮ ಜೊತೆಗಿದ್ದಾರೆ, ನಾವು ಯಾವುದೇ ವ್ಯಕ್ತಿಗಳನ್ನು ಕಿಡ್ನ್ಯಾಪ್ ಮಾಡಿಲ್ಲ, ಅವರು ತಮ್ಮ ಸ್ವ ಇಚ್ಛಾಶಕ್ತಿಯಿಂದ ಬಂದು ನಮಗೆ ಬೆಂಬಲವನ್ನು ಸೂಚಿಸಿದ್ದಾರೆ ಅಂತಕ್ಕಂಥ ಮಾತನ್ನು ಜಾರಕಿಹೊಳಿಯ ಆಪ್ತರು ಮಾಧ್ಯಮಗಳ ಮುಂದೆ ಹೇಳಿದರು.
ರೀ ನಮ್ಮನ್ನ ನಾಲ್ಕೈದು ಜನ ಅವ್ರು ಓದಿರ್ರಿ, ಜಗಳಾಡಬಾರ್ದು, ಏನು ಮಾಡಬಾರ್ದು, ಊರು ಶಾಂತಿ ಸಲುವಾಗಿ ನಾವು ಮರ್ಯಾದೆಲಿ ಸ್ವಚ್ಛ ಕೊಟ್ಟು ಬಂದೇವು.
ನಾವ್ ಬಂದ್ ನಾವು ಹೊರಗೆ ಬಂದ್ವಿ ಇನ್ನ
ಅಂದ್ರೆ ಈಗ ರಮೇಶ್ ಕತ್ತಿ ಪರವಾಗಿ ಎಷ್ಟು ಎಷ್ಟು ಓಟ್ಗಳು ಆದ್ರಿ, ಎಷ್ಟು ಸದಸ್ಯರು?
ಇಲ್ರಿ, ಐದು ಅದ್ರಿ,
ಹಾಂ ಹಾಂ, ಅವ್ರ ಪರವಾಗಿ
ಆರು ಆಗ್ಯಾವ್ರಿ. ಹತ್ರ ನಾಲ್ಕು ನಮೂನ ರೀ, ಅವ್ರು ತೊಗೊಂಡು ಹೋಗ್ಯಾರ್ರಿ. ಜಗಳ ಅದು ಕುತಂಟೆ ಮಾಡಬಾರ್ದು, ಕೆಟ್ಟ ಹೆಸರು ಸಾವನ್ ತರಬಾರ್ದು ಅಂತ ನಾವು ಸುಮ್ಮನೆ ನಾವು ಮನೆ
ಯಾರು ತೊಗೊಂಡೋಗಿದಾರ್ರಿ?
ಅಂದ್ರೆ ಕೋರಂ ಕೊಡಿಲ್ಲ, ಅದೇ ಕೋರಂ
ಕೋರಂ ಕೊಡ್ಲಿಲ್ಲ ನಮ್ಗೆ.
ಅಲ್ಲಿ ಯಾರು ತೊಗೊಂಡೋಗಿದಾರ ಅವ್ರನ್ನ?
ಕೊಡಿಲ್ಲ.
ಓರೆ ಅವ್ರು ಜಾರಕಿಹೊಳಿ ಇದ್ರ ಅವ್ರು ತೊಗೊಂಡು ಹೋಗ್ಯಾರ.
ಯಾರು ತೊಗೊಂಡೋಗಿದಾರ?
ಹಾ,
ಯಾರ ಹೆಸರು ಗೊತ್ತೈತನ್ರಿ?
ಹೆಸರು ಏನು ಗೊತ್ತಿಲ್ಲ ರೀ, ಒಟ್ಟು ಅವ್ರಿಗೆ ಓದಾರ ಅನ್ನೋದು ಅಷ್ಟೇ ಗೊತ್ತಿಲ್ಲ.
ಎಷ್ಟು ಟೋಟಲ್ ಐದು ಮಂದಿ ತೊಗೊಂಡಿದ್ದಾರೆ?
ಇಲ್ರಿ, ನಾಲ್ಕು ಮಂದಿ ನಮ್ಮನ್ನ.
ನಾಲ್ಕು ಮಂದಿ.
ಹಾಂ,
ಈಗ ನೀವು ಎಷ್ಟು ಆರು ಮಂದಿ ಉಳ್ದ?
ಐದು ಮಂದಿ ಹೋದ್ರಿ ನಾವು.
ಐದ ಮಂದಿ, ಟೋಟಲ್ ಹನ್ನೊಂದು ಮಂದಿ.
ಹಾಂ, ಹೌದು ರೀ.
ಹಾಂ,
ನಾವೇ ನಮ್ಮ ಮನ್ಯಾಗ ಇದ್ದು.
ಈಗ ಒಟ್ಟಲ್ಲಿ ಈಗ ಕೋರಂ ಕೊಡಿಲ್ಲ, ಹಂಗಾಗಿ ಸಭೆ ಕ್ಯಾನ್ಸಲ್ ಆತ್ರಿ.
ಇಲ್ರಿ, ಅವ್ರದ ಕೋರಮ್ ಆಗಲಿ ಕ್ಯಾನ್ಸಲ್ ಮಾಡೋದು ಬ್ಯಾಡ್ರಿ, ಅವರ ಮಾಡ್ಕೊಂಡ್ರೆ ನಾವು ಸುಮ್ಮನೆ ಬಂದ್ವಿ.
ಹಾ, ಅವ್ರ ಪರವಾಗಿ ಆಗೈತಿ.
ಅವ್ರ ಪರವಾಗಿ ಐತ್ರಿ. ತಂಟೆ ತಕರಾರ ಏನೂ ಮಾಡಬಾರ್ದು, ಯಾರಿಗೆ ಕೆಟ್ಟ ಹೆಸರು ತರಬಾರ್ದು.
ತುಮಡಿ ಮಾಡಬಾರ್ದಂತ
ಈಗ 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 ಅವ್ರ ನಾಲ್ಕು ಮಂದಿ ಆದ್ರೆ ಕೋರಂ ಹೆಂಗ್ ಕೊಡ್ತೈತಿ?
ಅವ್ರು ಅವರು ಎರಡು ರೀ ಮಹಿಳಾ ರೀ,
ಅವರು ಎರಡು ನಮ್ಮ ಕಡೆ
ಹಾ,
ನಮ್ಮ ಕಡೆ ಅವ್ರು ನಾಲ್ಕು ಮಂದಿ.
ನಾಲ್ಕು.
ಈಗ ಆರು ಮಂದಿ ಆದ್ರು, ಇನ್ನೊಬ್ರು ಬೇಕಲ್ಲ, ಏಳು ಮಂದಿ ಆಗ್ಬೇಕು.
ಹ್ಞೂ ರೀ, ಅವ್ರು ಬಿ ವೈ ಅದಾರ ರೀ.
ಹಾ,
ತಮ್ಮ ಹೆಸರು ತಮ್ಮ ಹೆಸರು
ಸರ್ ಶಿವಗೌಡ ಪಾಟೀಲ್ ರೀ ಅದು.
ಏಳು ಮಂದಿ ಆದ್ರಂತ ಅವ್ರ ಕಡೆ
ಅಲ್ರಿ, ಬಿ I ಒಬ್ಬ
ಏತಮ್ಮ
ಗೌಡ್ರ, ಅವ್ರ ಇಬ್ರು ಜನರು ಓದಿದಾರ ಅಂತ ಹೇಳ್ರಲ್ಲ, ಎಂದ್ ಓದ್ದಾರ ಅವ್ರನ್ನ?
ಅವ್ರನ್ನ ರವಿವಾರ ದಿವ್ಸ ರೀ, ಅಲ್ಲಿ ಹುಕ್ಕೇರ್ಯಾಗ ಇದಾತ್ರಲ್ಲ ಕಾರ್ಯಕ್ರಮ ರೀ, ರವಿವಾರ ದಿವ್ಸ ರೀ.
ಹಾಂ ಹಾಂ
ನಾವು ಸಾಯಂಕಾಲ ಅವ್ರಿಗೆ ಎಲ್ಲ ಕರೆದು ಮೀಟಿಂಗ್ ಮಾಡಿದ್ವಿ ರೀ.
ಹಾಂ
ನಾಳೆ ಇರುತ್ತೆ ಎಲ್ಲರೂ ಕೂಡಿ ಸೋಮವಾರ ಈಶ್ವರಾಜ್ ಭವನ್ ಹೋಗುಣಂತ ಹೇಳಿದ್ರು. ನಾವು ಬೆಳಗಿನ ನಾಲ್ಕು ಗಂಟೆಗೆ ರೀ, ಅವ್ರೇನು ನಮ್ಮೊಳಗೆ ನಮ್ಮರನ ರೀ, ಹಾಂ ನಮ್ಮರನ ಅವರಿಬ್ಬರು ಇನ್ನೊಬ್ರನ್ನಿಬ್ರು ಕರ್ಕೊಂಡು ಅವರು ಅವ್ರ ಕಡೆ ಹೋಗ್ಬಿಟ್ಟಾರ.
ಹ್ಞೂ ನಿಮ್ಮವ್ರ? ಹಾಂ, ಏನು ಅವ್ರಿಬ್ರ ಹೆಸರು ರೀ?
ಅವ್ ಸಂತೋಷ್ ಪಾಟೀಲ್ ರೀ, ಅವ್ ಬಾಲಚಂದ್ರ ಕೊಡ್ಬಾಳಿ.
ಹಾಂ, ಹೌದಾ?
ಹಾಂ, ಮುಂದೆ ಬೆನ್ನೋಳಿ ಅಂತ, ರೇಖಾ ಬೆನ್ನೋಳಿ ಅಂತ.
ಏನವ್ರು ಅವ್ರ ಜೊತೆ ಗುರ್ತಿಸ್ಕೊಂಡಿದಾರ.
ಹಾಂ, ಗೊತ್ತು ಗುರುತಿಸ್ಕೊಂಡು
ನಿಮ್ಮ ಐದು ಜನ ಏನೋ ಮೂರು ಜನ ಎಲ್ಲಿದಾರ ಅವ್ರು ನಿಮ್ಮ ನಿಮ್ಮ ಕಡೆ?
ಇಲ್ಲ
ಮ್ಯಾಗ ಅದಾರ ವೈಮನ್ಸ್.
ಈಗ ಎಲ್ಲ ಕಡೆ ಹೆಂಗ್ ಪ್ರಚಾರ ಆಗೈತಂದ್ರ ಒಬ್ಬ ಮೆಂಬರ್ ಐವತ್.
ಮತ್ರಿ ಇಲ್ಲಿ ಇಲ್ಲೇ ನಮ್ಮ ಇಲ್ಲಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಏನಿದ್ರಲ್ಲ, ನಮ್ಮ ಸೊಸೈಟಿದ ಹಂಚಿನ ಮನ್ಯಾಗಿತ್ರಿ ಅದು.
ಹಾ,
ಈ ಎಳೆದಾಗ ಕಡ್ಡಿ ಹುಳ ಹಾಕ್ತಿದ್ರು ರೀ. ಅಂತಾದ್ರ ಇದನ್ನ ಎಪ್ಪತ್ತರಿಂದ ಎಂಬತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಸಿಕೊಟ್ಟಾರ. ನಮ್ಗೆ ಎಲ್ಲ ಹೆಲ್ಪ್ ಮಾಡ್ಯಾರ ರೀ. ಆದ್ರೆ ನಮ್ಮ ಜನತೆ ನಾವು ಮೋಸ ಮಾಡ್ಯಾರ.
ಅಲ್ಲ, ಈ ಜನರಲ್ಲಿ ಊರಾಗ ಜನರಲ್ಲಿ ವೈಮನಸ್ಸು ಆಗತೈತ್ರಿ ಒಂದಕ್ಕೊಂದು.
ಈಗ ಈ ಪರಿಸ್ಥಿತಿ ಹೆಂಗಾಗೈತಂದ್ರೆ ಜನ ಹೊರಗಡೆ ಹೆಂಗ್ ಮಾತಾಡತ್ತಾರ ಅಂದ್ರ ಒಬ್ಬ ಮೆಂಬರ್ ಹತ್ತತ್ತು ಲಕ್ಷ ಇಪ್ಪತ್ ಇಪ್ಪತ್ತು ಲಕ್ಷ
ನಾವ್ ಯಾರು ಕಡೆಯಿಂದ ಏನೋ ಹತ್ತು ಪೈಸೆ
ನಾವೇನು ಯಾರ ಕಡೆ ದುಡ್ಡು ಅಪೇಕ್ಷೆ ನಾವು ಕೇಳಿ ಬಿದ್ದವ್ರು.
ಇಲ್ಲ ಅಂತ ಅಂತ ಮಾತುಗಳು ಕೇಳಿ ಬರತ್ತವ.
ನಮ್ ನಮಗೂ ನಮಗೂ ಕಿವಿ ಬಿದ್ದವ್ರಿ.
ಅಂತ ಆ ಮಟ್ಟಿಗೆ ಹೋಗ್ಬೇಕಾಗಿತ್ತ ಇದು ಅಂತ.
ಅದು ಖರೇನು ಸುಳ್ಳು ನಮ್ಗೆ ಗೊತ್ತಿಲ್ರಿ. ಏನು ತೊಗೊಂಡಾರಿಗೆ ಗೊತ್ತ್ರಿ, ಕೊಟ್ಟಾರಿಗೆ ಗೊತ್ತ್ರಿ.
ಹಾ ಹ್ಮ್ ಬಟ್ ಆ ಮಟ್ಟಿಗೆ ಹೋಗ್ಬೇಕಾಗಿತ್ತ ಇದು ಎಲೆಕ್ಷನ್.
ಏನು ಹೋಗ್ತೈತ್ರಿ?
ನೀವೇನ್ ತಗೊಂಡಿಲ್ವ?
ನಾವೇನು ತಗೊಂಡಿಲ್ರಿ.
ನಾ ಏನು ತೊಗೊಂಡಿಲ್ರಿ ನಾವು.
ನಾವ್ ನೇತದಿಂದ ಇನ್ನತನನು ನೇತದಿಂದ ದುಡ್ಕೋತೀವಿ.
ಗೌಡ್ರೆ, ಯಾದಗೂಡು ಮತ್ತು ಕ್ಷೇತ್ರದೊಳಗೆ ನಿಮ್ಮ P K P S quorum ಇತ್ತೊಳಗೆ ರೀ, ಮೊದಲಿಗೆ ಏನಾಗಿತ್ತು ರೀ, ರಮೇಶ್ ಅಣ್ಣ ಕತ್ತಿ ಕುಟುಂಬದ ಒಂದು ಬೆಂಬಲಿಗ ವ್ಯಕ್ತವಾಗಿತ್ತು ಆಗಿತ್ತು.
ಹ್ಞೂ ರೀ. ಹ್ಞೂ ಹ್ಞೂ ಎಲ್ಲ ಬೆಂಬಲ ಪರವಾಗಿನ ಆರಿಸಿ ಬಂದಿತ್ತು ರೀ. ಹ್ಞೂ ರೀ.
ಅದಾದ ನಂತರ ಬದಲಾವಣೆ ಯಾಕಾಯ್ತು, ಎತ್ತರ ಸಲುವಾಗಿ
ಬದಲಾವಣೆ ಇದ್ದು ಇವ್ರು ಹಿಂಗಾರ್ಲ ದುಡ್ಡು ರೀ, ದುಡ್ಡು ರೀ.
ಏನು ಕಾರಣ? ಹಾಂ, ದುಡ್ಡು ಕೊಟ್ಟಿದಾರಂತೀರಿ, ಯಾರು ಕೊಟ್ಟಿದಾರೆ, ಯಾವಾಗ, ಯಾಕೆ?
ಹ್ಞೂ. ಯಾ ಅಪೋಸಿಟ್ ಅಪೋಸಿಷನ್ ಅಪೋಸಿಷನ್
ಹಾಂ, ಎಷ್ಟು ದುಡ್ಡು ಕೊಟ್ಟಿದ್ದಾರೆ ರೀ?
ಏನು ಗೊತ್ತಿಲ್ಲ, ಒಟ್ಟು ಕೊಟ್ಟಾರು ಹೊರ್ಕೊಂಡು ಹೋಗ್ಯಾರ ರೀ.
ಹಾಂ
ಒಟ್ಟು ಕೊಟ್ಟಿದ್ದೆವು ಹೋಗ್ಯಾರ ಅನ್ನೋದು ಎಷ್ಟೋ ಸುದ್ದಿ ವಾಹಪವ ರೀ.
ಹಾಂ ಈಗ ಈಗ ಅಲ್ಲಿ ಕೋರಮ್ ಆದದ್ದು ವಿರೋಧ ಪಾರ್ಟಿಗೆ ಆಗಿದೆ.
ಹ್ಞೂ ರೀ. ಅವರು ಆರು ಹೋದ್ರಿ, ನಮ್ಮ ಐದು ಅದು ರೀ.
ಹಾಂ
ಇವತ್ತು ನಾವು ಎಲ್ಲರೂ ಸತೀಶನ ಏನು ಪ್ಯಾನಲ್ ಇತ್ತು, ಅವರು ನಮ್ಮ ಯಾದಗೂಡ ಪಿ ಕೆ ಪಿ ಎಸ್ ಸದಸ್ಯರು ಬಹುಮತ ಇರೋದ್ರಿಂದ ಇಲ್ಲಿ ಶಾಂತಿಯುತವಾಗಿ ಠರಾವು ಪಾಸ್ ಆಗಿದೆ.
ಸರ್, ಈಗ ಅವ್ರನ್ನ ನೀವು ನಿಮ್ಮ ಮನಸ್ಸು ಮನಸ್ಸಿನಿಂದ ಬಂದಿರೋ ಸರ್, ಏನು ಈಗ ಅವ್ರನ್ನೇನು?
ಈಗಾಗಲೇ ಇದೆ, ನಮ್ಮ ಸತೀಶನ ಅವರ ಅಭಿವೃದ್ಧಿ ಕಾರ್ಯವನ್ನು ಮೆಚ್ಚಿ ಸ್ವಇಚ್ಛೆಯಿಂದ ಅವರು ನಮ್ಮ ಕಡೆ ಬಂದಿದ್ದರು.
ಹಾಂ, ಅವ್ರನ್ನ ಯಾರು ನೀವೇನು ಒತ್ತಾಡ ಅವ್ರ ಸ್ವ ಮನಸ್ಸಿಂದ ಬಂದು
ಯಾ ಇಲ್ಲ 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 ಇಲ್ಲ, ಸ್ವ ಇಚ್ಛೆಯಿಂದ ಬಂದಿದ್ದಾರೆ
ಒಟ್ಟು ಶಾಂತಿಯುತವಾಗಿ
ಶಾಂತಿಯುತವಾಗಿ. ಇಲ್ಲಿ ನೋಡ್ರಿ, ಎಲ್ಲ ಎಲ್ಲ ಅಭಿಮಾನಿಗಳು ಇಷ್ಟು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೂ ಕೂಡ ಎಲ್ಲ ಶಾಂತಿಯುತವಾಗಿ ನಾವು ಇಲ್ಲಿ ಇದು ಠರಾವು ಪಾಸ್ ಮಾಡೋ ಕಾರ್ಯ ನಾವು ಮಾಡಿದ್ವಿ.
ಸರ್, ಅವ್ರು ನೀವು ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ರಿ ಅಂತೇಳಿ ಆರೋಪ ಮಾಡ್ತಾರೆ ಸರ್.
ಇಲ್ಲ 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 ಇಲ್ಲ
ಸರ್, ಇಬ್ಬರು ಜನರನ್ನು ಓದಿರಿ ಅಂತೇಳಿ ಅವರು ಆರೋಪ ಐತಿ ಸರ್.
ಇಲ್ಲ ಇಲ್ಲ, ಸುಳ್ಳು ಆರೋಪ ಅದು.
ಹಾಂ.
ಎಲ್ಲ ಅವ್ರು ಸ್ವ ಮನಸ್ಸಿಂದ.
ಸ್ವಮನಸ್ಸದ ಬಂದರು ಎಲ್ಲರೂ.
Okay okay.
Okay, thank you.
Jai Hind, Jai Bharat Mata.